ಕಟಾಕ್ಷ ಜನಸಂಘದವ್ರ ಮೇಲೆ, ಈ ಭಾರತ ದೇಶದ ದೇಶ ಪ್ರೇಮಿಗಳ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇದು ಒಂದು ಉದಾಹರಣೆ ಚಿಂತಾಮಣಿಯಲ್ಲಿ. ಇವತ್ತೇನು ನಮ್ಮ ಸ್ವಯಂ ಸೇವಕ ಸಂಘದ 100ರ ಸಂಭ್ರಮದ ಆಚರಣೆಯಾಗಿ ನಾವಿವತ್ತು ಪಥಸಂಚಲನ ಕಾರ್ಯಕ್ರಮವನ್ನು ಚಿಂತಾಮಣಿಯಲ್ಲಿ ಎಲ್ಲ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ರು. ಇದರಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ದೇಶ ಪ್ರೇಮಿಗಳು, ಸ್ವಯಂ ಸೇವಕರು ಭಾಗವಹಿಸಿದರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನೇ ಮುಖ್ಯಮಂತ್ರಿಗಳಾದಿಯಾಗಿ, ಮರಿ ಖರ್ಗೆ ಆದಿಯಾಗಿ, ಸಂತೋಷ್ ಲಾಡಿಂದ ಹಿಡಿದು BK ಹರಿಪ್ರಸಾದಿಂದ ಹಿಡಿದು ಏನೇ ಸಂಘದವ್ರ ಬಗ್ಗೆ ಆಪಾದನೆ ಹಾಕಿದ್ರೇನು, ಸಂಘದವ್ರನ್ನ ದೇಶದ್ರೋಹಿಗಳಂತ ಹೇಳಿದರೆ ಯಾರು ಹೇಳ್ತಾರೋ ಅವ್ರು ಪಾಕಿಸ್ತಾನಿ ಏಜೆಂಟ್ಗಳವರು. ಅದಕ್ಕೋಸ್ಕರ ಅವ್ರನ್ನ ಮೆಚ್ಚೋದು ನಮಗೇನು ಅವಶ್ಯಕತೆ ಇಲ್ಲ. ಎಲ್ಲಿ ಸಂಘ ಇರುತ್ತೋ ಅಲ್ಲಿ ಶಾಂತಿ ಇರುತ್ತೆ. ಈ ಸಂಘದಲ್ಲಿ ಯಾವುದೇ ಜಾತಿ ಮತ ಭೇದ ಏನೂ ಇಲ್ಲ. ಈ ದೇಶ ಪ್ರೇಮಿಗಳು ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸ್ಬೋದು. ನಮ್ಮಲ್ಲಿ ಎಲ್ಲ ಕಮ್ಯುನಿಟಿಯವ್ರಿಗೂ ಇದ್ರಲ್ಲಿ ಅವಕಾಶ ಇದೆ. ಅದಕ್ಕೋಸ್ಕರ ಇವತ್ತೇನು ಬ್ಯಾನ್ ಮಾಡಕ್ಕೆ ಹೋಗ್ತಾರ ಅವರೆಲ್ಲ, ಅವ್ರ ಅಪ್ಪ ಬಂದ್ರೂ ಅವ್ರ ತಾತ ಬಂದ್ರೂ ಇಲ್ಲೇನು ಬ್ಯಾನ್ ಮಾಡೋಕ್ಕೇನು ಆಗಲ್ಲ. ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಸ್ವಯಂ ಸೇವಕರಾಗಿ ಹೊರಗಡೆ ಬರ್ತಾರೆ. ಇವತ್ತೇನು ಪ್ರಿಯಾಂಕ್ ಖರ್ಗೆ ಅವರು ಚಿತ್ತಾಪುರದಲ್ಲಿ ನಮ್ಮ ಏನು ಧ್ವಜಗಳನ್ನು ತೆಗೆಯೋದ್ರ ಮುಖಾಂತರ, ಬಂಟಿಂಗನ್ನು ತೆಗೆಯೋದ್ರ ಮುಖಾಂತರ ಏನು ಅವರ ಕ್ರೂರತನವನ್ನು ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ತಂದೆನ ಯಾವ ಥರ ಪರ್ಮನೆಂಟಾಗಿ ಜನಗಳಿಂದ ಚುನಾಯಿತರಾಗ್ತಾ ಇದ್ದಂಥವ್ರನ್ನ ಮನೆಗೆ ಕಳಿಸಿದ್ರು, ಅದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮನೆಗೆ ಕಳಿಸೋದಕ್ಕೆ ದೇಶ ಪ್ರೇಮಿಗಳು ರೆಡಿಯಾಗಿರ್ತಾರೆ. ಅದಕ್ಕೋಸ್ಕರ ಯಾರೇ ನೆಹರು ಕಾಲದಿಂದನೂ, ಇಂದಿರಾ ಗಾಂಧಿ ಕಾಲದಿಂದನೂ, ರಾಜೀವ್ ಗಾಂಧಿ ಕಾಲದಿಂದನೂ ನಮ್ಮನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ ಇವ್ರು ಯಾರು ಇವ್ರು ಮಾಡೋದಕ್ಕೆ? ಮೊದಲು ಏನು ಇವರು ನಮ್ಮ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾರ್ಯಾರು ಯಾವ್ಯಾವ ಬಕ್ರೀದ್ ಟೈಮಲ್ಲಿ, ರಂಜಾನ್ ಟೈಮಲ್ಲಿ ಎಲ್ಲೆಲ್ಲಿ ಪ್ರೇಯರ್ಗಳು ಮಾಡ್ತಾರೆ, ಸರ್ಕಾರಿ ಜಾಗಗಳಲ್ಲಿ, ರಸ್ತೆಗಳಲ್ಲಿ ಅಂದ್ರೆ ರಸ್ತೆಗಳಲ್ಲೇ ಏನೇನು ಮಾಡ್ತಾ ಇದ್ರೆ ಫಸ್ಟ್ ಅವ್ರನ್ನ ನಿಲ್ಸಕ್ಕೆ ಹೇಳಿ. ನಾವು ದೇಶದ ಪರವಾಗಿರ್ತಕ್ಕಂಥ ದೇಶಭಕ್ತರ ವಿನಃ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥ, ವಿಧಾನಸೌಧದಲ್ಲಿ ಹೇಳಿದಂಥವ್ರಿಗೆ ಇವ್ರಿಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಇವ್ರಿಗೇನಾದ್ರೂ ಇದ್ರೆ ಏನು ಅವ್ರನ್ನ ಬಂಧಿಸ್ಲಿ. ಅದು ಬಿಟ್ಟು ಇಲ್ಲಿ ದೇಶ ಪ್ರೇಮಿಗಳ ವಿರುದ್ಧವಾಗಿ ಬಂದರೆ 100% ಇವತ್ತು ದೇಶದಲ್ಲಿ ಎಲ್ಲ ಕಡೆನೂ ಅವ್ರು ನಿರ್ನಾಮ ಆಗಿದ್ದಾರೆ ಕಾಂಗ್ರೆಸ್ ಅವರು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲೂ ನಿರ್ನಾಮ ಆಗ್ತಾರೆ, ನಮ್ಮದೇ ಸರ್ಕಾರ ಬರುತ್ತೆ. ಯಾರ್ಯಾರು ಇಲ್ಲಿ ಏನೇನು ಮಾತಾಡಿದ್ರು ಅನ್ನೋದು ಲೆಕ್ಕಾಚಾರದಲ್ಲಿ ನಾವು ಇಟ್ಕೊಂಡಿದ್ದೀರಿ, ಒಂದಕ್ಕೆ 100 ರಿವರ್ಸ್ ಕೊಡ್ತೀರಿ.